ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹಿಂದುಳಿದ ವರ್ಗಗಳ ಮೋರ್ಚಾ ಕಲ್ಬುರ್ಗಿ ಜಿಲ್ಲೆ ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಅನುದಾನ ಬಿಡುಗಡೆ ಆಗ್ರಹಿಸಿ ಸರ್ದಾರ್ ವಲ್ಲಬಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿ ಅವರಿಗೆ ಒಬಿಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಅವ್ವಣ್ಣ ಮ್ಯಾಕೇರಿ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಹಿಂದುಳಿದ ವರ್ಗದ ಮೋರ್ಚಾ ನಗರಾಧ್ಯಕ್ಷರಾದ ದೇವೇಂದ್ರ ದೇಸಾಯಿ ಕೊಲ್ಲೂರು ಇವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು.
ವರ್ಗಗಳ ಹೋರಾಟಕ್ಕೆ, ಜನತಾ ಪಕ್ಷದ ವರ್ಗಗಳ ಹೋರಾಟಕ್ಕೆ,
ಹಿಂದುಳಿದ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯಾದ್ಯಂತ ಏಕಕಾಲಕ್ಕೆ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ರಾಜ್ಯದಲ್ಲಿ ಈವರೆಗೆ ಹಿಂದುಳಿದ ವರ್ಗಗಳ ನಿಗಮಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡದಿರುವಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಮಾಡುವ ಮುಖಾಂತರ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಿ ಕೂಡಲೇ ಇವತ್ತು ಹಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಇಂದು ನಾವು ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ನಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವುದೇನೆಂದರೆ, ಮಾನ್ಯ ಮುಖ್ಯಮಂತ್ರಿಗಳೇ, ಯಾವ ರೀತಿಯಾಗಿ ನೀವು ದಲಿತ, ಹಿಂದುಳಿದವರು, ಅಲ್ಪಸಂಖ್ಯಾತರ ಹೆಸರಿನ ಮೇಲೆ ಅಧಿಕಾರ ಬಂದಂಥ ತಾವುಗಳು ಈ ಹಿಂದೆ ನೀವು ದಲಿತರಿಗಾಗಿ ಮೀಸಲಿಟ್ಟಂಥ 25,000 ಕೋಟಿ ರೂಪಾಯಿಯನ್ನು ದುರ್ಬಳಕೆಯನ್ನು ಮಾಡಿಕೊಂಡಿದ್ದೀರಿ. ತದನಂತರ ಏನು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿಟ್ಟಂಥ ಸುಮಾರು 187 ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ ಹಣವನ್ನು ನೇರವಾಗಿ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಖಾತೆಗೆ ಹಾಕುವ ಮುಖಾಂತರ ಏನು ಪರಿಶಿಷ್ಟ ವರ್ಗದ ಜನಾಂಗಕ್ಕೆ ನೀವು ಅನ್ಯಾಯವನ್ನು ಮಾಡಿದಿರಿ. ಅದರಂತೆ ಇವತ್ತು ಹಿಂದುಳಿದ ವರ್ಗಗಳಲ್ಲಿ ಬರುವಂಥ ಏನು ಲಿಂಗಾಯತ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಒಕ್ಕಲಿಗ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಮಡಿವಾಳ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಸವಿತಾ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಅಲೆಮಾರಿ ಅರೆ ಅಲೆಮಾರಿ ನಿಗಮ ಆಗಿರ್ಬೋದು, ಮಡಿವಾಳ ಮಾಚಿದೇವ ನಿಗಮ ಆಗಿರ್ಬೋದು, ವಿಶ್ವಕರ್ಮ ನಿಗಮ ಆಗಿರ್ಬೋದು, ಹೀಗೆ ಸುಮಾರು 11 ನಿಗಮಗಳಿಗೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುಮಾರು 1,000 ಕೋಟಿಗಿಂತಲೂ ಹೆಚ್ಚು ಅನುದಾನವನ್ನು ಕೊಟ್ಟಂಥ ಇತಿಹಾಸವಿತ್ತು. ಆದರೆ ತಾವು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಈ ಎಲ್ಲ ಹಿಂದುಳಿದ 11 ಅಭಿವೃದ್ಧಿ ನಿಗಮಗಳಿಗೆ 1,600 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳ್ಕೊಂಡು ನೀವು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀರಿ. ಆದರೆ ಇವತ್ತಿನವರೆಗೆ ಇವತ್ತು ಈ ಎಲ್ಲ ನಿಗಮಗಳಿಗೆ ವೆಚ್ಚ ಮಾಡಿದ್ದು ಕೇವಲ 57.04 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡುವ ಮುಖಾಂತರ ಈ ಒಂದು ಜನಾಂಗಕ್ಕೆ ನೀವು ಘೋರ ಅನ್ಯಾಯವನ್ನು ಮಾಡಿದ್ದೀರಿ. ಇದನ್ನು ನಾವು ಇಡೀ ಒಂದು ಭಾರತೀಯ ಜನತಾ ಪಕ್ಷ ಹಿಂದುಳಿದ ವರ್ಗಗಳ ಮೋರ್ಚಾ ಬಲವಾಗಿ ಖಂಡಿಸ್ತಾ ಬಂಧುಗಳೇ. ಅದರಂತೆ ಇವತ್ತು ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಎಲೆಮಾರೆ ಕಾಯಿಯಂತೆ ಇರುವಂಥ ಸಣ್ಣ ಸಣ್ಣ ಸಮುದಾಯಗಳಿರುವಂಥ ಕಂಬಾರ, ಕುಂಬಾರ, ಹೂಗಾರ, ಮಾಳಿ, ಗಾಣಿಗ, ಮಡಿವಾಳ ಇನ್ನಿತರ ಎಲ್ಲ ಸಮುದಾಯಗಳಿಗೆ ಇವತ್ತು ಮುಖ್ಯವಾಹಿನಿಗೆ ತರಬೇಕಂತ ತಿಳ್ಕೊಂಡು ಅವೆಲ್ಲ ಪ್ರತ್ಯೇಕವಾದಂಥ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಮುಖ್ಯವಾಹಿನಿ ತರುವಂಥ ಕೆಲಸ ನಾವು ಮಾಡಿದ್ದೀವಿ. ಆದರೆ ಇಲ್ಲಿಯವರೆಗೆ ಈ ನಿಗಮಗಳಿಗೆ ಫೈನಾನ್ಷಿಯಲ್ ಅಪ್ರೂವಲ್ ಕೊಡದೇ ಅಲ್ಲದೆ ಒಂದು ಪೈಸೆನೂ ಕೂಡ ನೀವು ನಿಗಮಕ್ಕೆ ಅನುದಾನ ಬಿಡುಗಡೆ ಮಾಡಿಲ್ಲ. ಆದ್ದರಿಂದ ನಾವು ಇದನ್ನು ಬಲವಾಗಿ ಖಂಡಿಸಿ ಕೂಡಲೇ ಈ ನಿಗಮಗಳಿಗೆ ಅನುದಾನ ಕೊಡಬೇಕೆನ್ನುವಂಥ ಮನವಿಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಯಾಗಿ ಕಲಬುರಗಿ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಾದಂಥ ಏನು ಜೂನ್ ಜುಲೈ ತಿಂಗಳಲ್ಲಿ ಹಿಂಗಾರಿನಲ್ಲಿ ನಮ್ಮ ರೈತರಿಗೆ ವಿಶೇಷವಾಗಿ ಇವತ್ತು ಏನು ಹೆಸರು, ಉದ್ದು, ಕಡಲೆ, ಜೋಳ, ಹೆಸರು, ಉದ್ದು ಮತ್ತು ತೊಗರಿ ಬೆಳೆಗಳಿಗೆ ಅತಿವೃಷ್ಟಿಯಿಂದ ಸುಮಾರು 19,965 ಏನು ಎಕರೆ ಪ್ರದೇಶದಲ್ಲಿ, ಹೆಕ್ಟರ್ ಪ್ರದೇಶದಲ್ಲಿ ಇವತ್ತು ಅತಿವೃಷ್ಟಿಯಿಂದ ಹಾನಿಯಾಗ್ಯದ. ಸರ್ಕಾರಕ್ಕೆ ವರದಿಯೂ ಕೂಡ ಸಿಕ್ಕಿದೆ. ಆದರೆ ಇಲ್ಲಿವರೆಗೆ ಒಂದು ರೂಪಾಯಿನೂ ಕೂಡ ತಾವು ಅನುದಾನ ಬಿಡುಗಡೆ ಮಾಡಿಲ್ಲ. ಅದೇ ರೀತಿಯಾಗಿ ಇದೇ ವೇದಿಕೆ ಮೇಲೆ ನಿಂತು ಏನು ಹೋದ ವರ್ಷ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಸನ್ಮಾನ್ಯ ನಮ್ಮ ಏನು ಶರಣಪ್ರಕಾಶ್ ಪಾಟೀಲ್ ಅವರು ಈ ಸರ್ಕಾರಕ್ಕೆ 25,000 ರೂಪಾಯಿ ಪ್ರತಿ ಹೆಕ್ಟೇರ್ ಕೊಡಬೇಕಂತ ತಿಳ್ಕೊಂಡು ನೀವು ಭಾಷಣ ಮಾಡಿದಿರಿ. ಇವತ್ತು ನಿಮ್ಮದೇ ಸರ್ಕಾರದ ಈ ಜಿಲ್ಲೆಯಲ್ಲಿ ಸುಮಾರು 2,30,000 ಕೋಟಿ 2,30,000 ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆ ನೆಟರೋಗದಿಂದ ನಾಶ ಆಗ್ಯದ. ನಿಮ್ಗೆ ನಿಜವಾಗಲೂ ನೈತಿಕತೆ ಇತ್ತು, ಈ ಒಂದು ರೈತರ ಬಗ್ಗೆ ಕಳಕಳಿ ಇತ್ತು ಅಂದ್ರೆ ನೀವು ಕೂಡಲೇ ಈ ಹಣವನ್ನು ಬಿಡುಗಡೆ ಮಾಡಬೇಕಂತೂ ಸನ್ಮಾನ್ಯ ನಾವು ಪ್ರಿಯಾಂಕ್ ಖರ್ಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ನಾವು ನೇರವಾದಂಥ ಪ್ರಶ್ನೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ವೇದಿಕೆ ಮುಖಾಂತರ ನಾವು ವಿನಂತಿ ಮಾಡಿ ಕೇಳ್ಕೊಳ್ಳೋದಂದ್ರೆ ಕೂಡಲೇ ಏನು ಸುವರ್ಣಸೌಧ ಬೆಳಗಾವದಲ್ಲಿ ನಡೀತದ ಅಧಿವೇಶನದಲ್ಲಿ 1600 ಕೋಟಿ ರೂಪಾಯಿ ಕೂಡಲೇ ಅನುದಾನ ಬಿಡುಗಡೆ ಮಾಡಬೇಕಂತ ತಿಳ್ಕೊಂಡು ಈ ಒಂದು ವೇದಿಕೆ ಮುಖಾಂತರ ನಾವು ಹೋರಾಟದ ಮುಖಾಂತರ ಆಗ್ರಹವನ್ನು ಪಡಿಸ್ತಾ ಇದ್ದೀವಿ ಬಂಧುಗಳೇ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾಗಿ ರೈತರಿಗೆ, ಹಿಂದುಳಿದವರಿಗೆ ಮತ್ತು SC ST ಸಮಾಜಕ್ಕೆ ನಿರಂತರವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ. ಉದಾಹರಣೆಗೆ SC ST ಅನುದಾನ ಇವತ್ತು ಬೇರೆ ತಮ್ಮ ಅನುಕೂಲಕ್ಕೋಸ್ಕರ ದುರ್ಬಳಕೆ ಮಾಡಿಕೊಂಡದಾಗಿರ್ಬೋದು. ಇವತ್ತು ನಿನ್ನೆ ನಡೆದಂಥ, ಮೊನ್ನೆ ನಡೆದಂಥ ಒಂದು ಹೋರಾಟದಲ್ಲಿ ಲಾಠಿ ಚಾರ್ಜ್ ಮಾಡಿದಂಥ ಆಗಿರ್ಬೋದು. ಇವತ್ತು ರೈತರು ತೊಂದರೆಗೆ ಒಳಪಟ್ಟ ಸಂದರ್ಭದಲ್ಲಿ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ತೊಗರಿ ಬೆಳೆ ಇವತ್ತು ನೆಟೆ ರೋಗದಿಂದ ಸಂಪೂರ್ಣವಾಗಿ ಹಾನಿಯಾದಾಗ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಇವತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೃಷಿ ಸಚಿವರಾಗಲಿ ಅದರ ಬಗ್ಗೆ ಒಂದೇ ಒಂದನ್ನು ಮಾತನ್ನು ಇವತ್ತು ಆಡದೇ ಇರುವಂಥದ್ದಾಗಿರ್ಬೋದು. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಂಥ ಸಂದರ್ಭದಲ್ಲಿ ಕೂಡ ಅಮಾಯಕರ ಮೇಲೆ ಕೇಸ್ ಮಾಡುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಹಿಂದುಳಿದ ವರ್ಗದ ಎಲ್ಲ ಬೋರ್ಡ್ಗಳು ಇವತ್ತು ಅನುದಾನದಲ್ಲಿ ಇವತ್ತು ಎಲ್ಲ ಬೋರ್ಡುಗಳು ಹಿಂದುಳಿದ ವರ್ಗ ಏನು ನ್ಯಾಯಯುತವಾಗಿ ನ್ಯಾಯ ಸಿಗಬೇಕಾಗಿತ್ತು, ಅವರ ಕೆಲಸ ಕಾರ್ಯಗಳಿಗೆ ಅನುದಾನ ಸಿಗಬೇಕಾಗಿತ್ತು. ಆ ಬೋರ್ಡ್ಗಳಿಗೆ ಅನುದಾನವನ್ನು ನಿಲ್ಲಿಸುವುದರ ಮುಖಾಂತರ ಇವತ್ತು ಆ ಹಿಂದುಳಿದ ವರ್ಗಕ್ಕೆ ಒಂದು ಘೋರ ಅನ್ಯಾಯ. ಇವತ್ತು SC ST ಮುಗಿತೀಗ, ಅದರ ನಂತರ ಇವತ್ತು ಹಿಂದುಳಿದ ವರ್ಗಗಳಿಗೆ ಇವತ್ತು ಒಂದು ನ್ಯಾಯ ಪೈಸೆಯೂ ಕೂಡ ಅನುದಾನ ಬಿಡುಗಡೆ ಮಾಡದೆ ಆ ಬೋರ್ಡ್ ಮುಖಾಂತರ ಸಾಕಷ್ಟು ಸಾವಿರಾರು ಸಂಖ್ಯೆಯ ಇವತ್ತು ಜನರಿಗೆ ಅನುಕೂಲ ಏನಾಗಬೇಕಾಗಿತ್ತು. ಇವತ್ತು ಆ ಹಿಂದುಳಿದ ವರ್ಗದ ಹೊಟ್ಟೆಯ ಮೇಲೆ ಹೊಡೆಯುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಮಾಡ್ತಾ ಇದೆ. ಇವತ್ತು ಯಾವ ಹಿಂದುಳಿದ ನಾಯಕ ಅಂತ ಹೇಳಿ ಇವತ್ತು ಅಹಿಂದದ ಹೆಸರಿನ ಮೇಲೆ ಇವತ್ತು ಅಧಿಕಾರವನ್ನು ಪಡೆದುಕೊಂಡಂಥ ಸಿದ್ದರಾಮಯ್ಯ ಇವತ್ತು ಅಹಿಂದ ವರ್ಗಕ್ಕೆ ಇವತ್ತು ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಭಾರತೀಯ ಜನತಾ ಪಕ್ಷ ಇವತ್ತು ಆ ಒಂದು ಅವರ ಧೋರಣೆಯನ್ನು ಖಂಡಿಸುವುದರ ಮುಖಾಂತರ ಆ ಧೋರಣೆ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಶೀಘ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಒಂದು ಹಿಂದುಳಿದ ವರ್ಗಗಳ ಬೋರ್ಡ್ಗಳಿಗೆ ಅನುದಾನ ನೀಡುವುದರ ಮುಖಾಂತರ ಈ ಆಗಿರುವ ಅನ್ಯಾಯ ಸರಿಪಡಿಸಬೇಕಂತೇಳಿ ನಾವು ಮುಖ್ಯಮಂತ್ರಿಗಳಲ್ಲಿ ಇವತ್ತು ಆಗ್ರಹವನ್ನು ಮಾಡ್ತೀವಿ.
ಇವತ್ತು ಮಾನ್ಯ ಸಿದ್ದರಾಮಯ್ಯ ಇವರ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರವನ್ನು ಹಿಂದುಳಿದ ವರ್ಗದ ಹೆಸರಿನಲ್ಲಿ ಬಂದು ಅಧಿಕಾರ ಬಂದು ಹಿಡಿದು ಹಿಂದುಳಿದ ವರ್ಗದ ಜನರಿಗೆ ಮೋಸ ಮಾಡುತ್ತಿದ್ದಾರೆ. ಯಾಕಂದರೆ ಇವತ್ತು ಮಂಡಳ ಆಯೋಗದಲ್ಲಿ ಹೇಳ್ತದೆ, ಹಿಂದುಳಿದ ವರ್ಗದಲ್ಲಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ಶೈಕ್ಷಣಿಕವಾಗಿ ಅಭಿವೃದ್ಧಿ ಪಡಿಸಬೇಕಂತ ಹೇಳ್ತದೆ. ಈ ಮಂಡಳ ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮದೇ ಸರ್ಕಾರ ಇದ್ದರೂ ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಮಾಡ್ತಿದ್ದಾರೆ. ಯಾಕಂದ್ರೆ ಮಂಡಳ ಆಯೋಗದಲ್ಲಿ ಏನು ಹೇಳ್ತದಂದ್ರೆ, ಇವತ್ತು ಯಾರಾದರೂ ಇದ್ರೆ ಸಣ್ಣ ಸಣ್ಣ ಸಮಾಜಗಳು ಯಾವುದು ವಿಶ್ವಕರ್ಮ ಆಗಲಿ ಮತ್ತು ಕುಂಬಾರ ಆಗಲಿ ಈಳಿಗೆ ಆಗಲಿ ಇತ್ತ ಹಲವಾರು ಸಮಾಜಗಳನ್ನು ಅಭಿವೃದ್ಧಿವಾಗಿ ಶೈಕ್ಷಣಿಕವಾಗಿ ಮುಂದೆ ತರುವ ದೃಷ್ಟಿಯಿಂದ ಈ ಮುಂದೆ ತರುವಂಥ ದೃಷ್ಟಿಯಲ್ಲಿ ಇವು ಮಂಡಳಿ ಆಯೋಗದಲ್ಲಿ ಹೇಳ್ತದೆ. ಯಾಕಂದರೆ ಇವು ಸಣ್ಣ ಸಣ್ಣ ಅಭಿವೃದ್ಧಿ ನಿಗಮವನ್ನು ಯಾಕೆ ಮಾಡ್ತಾರಂದ್ರೆ ಅಂಥ ನಿಗಮಗಳಲ್ಲಿ ಆ ಸಮಾಜವನ್ನು ಅಭಿವೃದ್ಧಿ ಪಡಿಸಬೇಕು, ಮುಂದಿನ ಶೈಕ್ಷಣಿಕವಾಗಿ ಮುಂದೆ ಪಡಿಸಬೇಕು. ಇಂಥ ಸ್ಥಳವಾಗಿರುವಂಥ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ಹೆಸರಿನಲ್ಲಿ ಬಂದು ಅಧಿಕಾರಕ್ಕೆ ಬಂದ ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಮಾಡ್ತಾರೆ. ಕೂಡಲೇ ಅವರನ್ನು ಎಚ್ಚೆತ್ತುಕೊಂಡು ಹಿಂದುಳಿದ ಸಮಾಜವಾಗಿ ನಿಗಮ ಮಂಡಳಿಗೆ ಹಣ ಬಿಡುಗಡೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ.